Welcome to Gospel Kannada. ಈ ಭಾನುವಾರ ಪ್ರಪಂಚಾದ್ಯಂತ ಕ್ರೈಸ್ತರು ಪಾಮ್ ಸಂಡೆಯನ್ನು ಆಚರಿಸುತ್ತಾರೆ, ಅಂದರೆ ಗರಿಗಳ ಹಬ್ಬ. ಗರಿಗಳ ಹಬ್ಬ ಇದು ಯೇಸುವಿನ ಪುನರುತ್ಥಾನದ ಒಂದು ವಾರದ ಮೊದಲು ಬರುವ ದಿನ. ಈ ದಿನ ನಾವು ಯೇಸು ಕ್ರಿಸ್ತನು ಜೆರುಸಲೇಂ ಪವಿತ್ರ ನಗರಕ್ಕೆ ವಿಜಯೋತ್ಸವದೊಂದಿಗೆ ಪ್ರವೇಶಿಸಿದ ಸಂದರ್ಭವನ್ನು ನೆನಪಿಸಿಕೊಳ್ಳುತ್ತೇವೆ. ಯೇಸು ಕತ್ತೆಯ ಮೇಲೆ ಜೆರುಸಲೇಮಿಗೆ ಪ್ರಯಾಣ ಮಾಡುವಾಗ ಒಂದು ದೊಡ್ಡ ಜನಸಮೂಹವು ಒಟ್ಟುಗೂಡಿತು ಮತ್ತು ತಾಳೆ ಗರಿಗಳನ್ನು ಮತ್ತು ಅವರ ಮೇಲಂಗಿಗಳನ್ನು, ಬಟ್ಟೆಗಳನ್ನು ರಸ್ತೆಯ ಉದ್ದಕ್ಕೂ ಹಾಕಿ ಯೇಸುವಿಗೆ ಗೌರವವನ್ನು ನೀಡಿದರು. ನೂರಾರು ಜನರು ದಾವೀದನ ಕುಮಾರನಿಗೆ ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ, ಮೇಲಣ ಲೋಕಗಳಲ್ಲಿ ಜಯ ಎಂದು ಆರ್ಭಟಿಸಿದರು. ಯಾವ ಕಾರಣಕ್ಕೆ ಆರ್ಭಟಿಸಿದರು ಎಂಬ ವಿಷಯವಾಗಿ ಕೊನೆಯಲ್ಲಿ ನೋಡೋಣ. ಒಲಿವ ಪರ್ವತದ ತುದಿಯಿಂದ ಜೆರುಸಲೇಮಿನ ಐತಿಹಾಸಿಕ ಹಳೆಯ ನಗರದವರೆಗೂ ಮೆರವಣಿಗೆ ಮಾಡುತ್ತಾರೆ. ಇದು ಪವಿತ್ರ ವಾರದ ಆರಂಭವನ್ನು ಸೂಚಿಸುತ್ತದೆ. ಹಳೆಯ ಒಡಂಬಡಿಕೆಯಲ್ಲಿ ಯೆಶಾಯ ಮತ್ತು ಜಕರ್ಯ ಅವರು ಭವಿಷ್ಯವಾಣಿಯಲ್ಲಿ ಮುಂತಿಳಿಸಿದಂತೆ ಪಾಮ್ ಸಂಡೆಯು ಯೇಸು ಕತ್ತೆಯ ಮೇಲೆ ಜೆರುಸಲೇಮಿಗೆ ಬಂದನೆಂದು ನೆನಪಿಸುತ್ತದೆ. ಯೇಸುವಿನ ಜೆರುಸಲೇಂ ಮೆರವಣಿಗೆಯನ್ನು ಬೈಬಲ್ನಲ್ಲಿ 4 ಸುವಾರ್ತಿಕರು ವಿವರಿಸಿದ್ದಾರೆ. ಸುವಾರ್ತೆಗಳು ಭಿನ್ನವಾಗಿವೆ, ಆದರೆ ಒಂದೇ ವಿಷಯದ ಕುರಿತು ವಿಶ್ವಾಸವಿರುತ್ತದೆ. ಯೇಸು ಕತ್ತೆಯ ಮೇಲೆ ಅಥವಾ ಕತ್ತೆ ಮರಿಯ ಮೇಲೆ ಜೆರುಸಲೇಮಿಗೆ ಪ್ರಯಾಣ ಮಾಡಿದನು. ಹಾಗಾದರೆ ಅದು ಯಾವುದು? ಸಾಮಾನ್ಯವಾಗಿ ಯಾವ ಜಾತಿ ವಿಂಗಡಣೆ ಮಾಡದ ಮತ್ತು ಅನಿಯಂತ್ರಿತವಾಗಿ ಗುರುತು ಹಿಡಿಯುವ ವಯಸ್ಸು ಎಂದು ಅರ್ಥ. ಯಾರು ಉಪಯೋಗಿಸದ ಕತ್ತೆಯಾಗಿರುತ್ತದೆ. ಆದರೆ ಬೈಬಲ್ನಲ್ಲಿ ಕಲ್ಟ್ ಎಂಬ ಅರ್ಥವನ್ನು ನೀಡುವ ಪದವನ್ನು ಬಹುತೇಕವಾಗಿ ಎಳೆಯ ಕತ್ತೆಗಳಿಗೆ ಮಾತ್ರ ಉಪಯೋಗಿಸುತ್ತಾರೆ, ಕತ್ತೆಗಳಿಗೆ ಅಲ್ಲ ಎಂದು ಧಾರ್ಮಿಕ ಅಧ್ಯಯನಗಳು ಅನೇಕ ತಜ್ಞರು ಹೇಳುತ್ತಾರೆ. ಆ ದಿನ ಜನರು ತಾಳೆ ಮರಗಳನ್ನು, ಕೊಂಬೆಗಳನ್ನು ಕತ್ತರಿಸಿ ಯೇಸುವಿನ ಮುಂದೆ ಬೀಸುತ್ತಾರೆ ಮತ್ತು ಕೆಲವರು ಅವುಗಳನ್ನು ನೆಲದ ಮೇಲೆ ಹಾಕುತ್ತಾರೆ. ಆದರೆ ಇದು ಯಾಕೆ ತಾಳೆ ಮರ? ಇದು ಕೇವಲ ಸುಂದರ ವೃಕ್ಷವಲ್ಲ. It was a powerful symbol. ಪ್ಯಾಲೆಸ್ಟೈನಿನಲ್ಲಿ ತಾಳೆ ಮರಗಳು ಬಹಳ ಸಾಮಾನ್ಯವಾಗಿದ್ದರೂ ಪ್ರಾಚೀನ ಇಸ್ರೇಲಿನಲ್ಲಿ ತಾಳೆ ಮರ ಶಾಂತಿ, ಜಯ ಮತ್ತು ವಿಜಯದ ಸಂಕೇತವಾಗಿತ್ತು. ಜನರು ತಮ್ಮ ರಾಜನಿಗೆ ವಿಜಯದ ಕುರಿತು ಸ್ವಾಗತಿಸುವಾಗ ತಾಳೆ ಮರದ ಕೊಂಬುಗಳನ್ನು ಬಳಸಲಾಗುತ್ತಿತ್ತು. ಮಕಬಿ ಯುಗದಲ್ಲಿ ಈ ತಾಳೆ ಕೊಂಬೆಗಳನ್ನು ವಿಜಯದ ಆಚರಣೆಗೆ ಬಳಸಲಾಗುತ್ತಿತ್ತು. ಅವರು ಯೇಸುವನ್ನು ರಾಜನೆಂದು ಕಂಡರು, ಮೆಸ್ಸಿಯನೆಂದು ಕಂಡರು, ಈತನೇ ರಾಜನೆಂದು ಅರ್ಥ ಮಾಡಿಕೊಂಡರು. ಇದರ ಕೊಂಬೆಗಳು ತಾಳೆ ಮರದ ಗೌರವವನ್ನು ಪ್ರತಿಬಿಂಬಿಸುತ್ತವೆ. 40, 50, ಕೆಲವೊಮ್ಮೆ 80 ಅಡಿ ಎತ್ತರದ ತೆಳುವಾದ ಕಾಂಡದ ಮೇಲೆ ಹಾರುವ ಹಿಮದಂತಹ ಮಸುಕಾದ ಹಸಿರು ಎಲೆಗಳು 6ರಿಂದ 12 ಅಡಿ ಉದ್ದವಾಗಿರುತ್ತವೆ. ಇವು ಮರದ ಮೇಲ್ಭಾಗದಿಂದ ಬಾಗುತ್ತಾ ಗರಿಗಳಂತೆ ಹರಡುತ್ತವೆ. ತಾಳೆ ಮರವು ಎಲ್ಲಿ ನೋಡಿದರೂ ಕಣ್ಣು ಆಕರ್ಷಣೆಯಾಗುತ್ತದೆ. ಇದು ಆ ಸಮಯದಲ್ಲಿ ಪ್ರತ್ಯೇಕವಾಗಿ ಕಾಣಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಗ್ರೀಕರು ಮತ್ತು ರೋಮನ್ನರು ಪ್ಯಾಲೆಸ್ಟೀನ್ ಪ್ರದೇಶವನ್ನು ಪಿನ್ಯಾಶಿಯಾ ಎಂದು ಕರೆಯುತ್ತಿದ್ದರು. ಅದಕ್ಕೆ ಅರ್ಥವೇನೆಂದರೆ ತಾಳೆ ಮರಗಳ ನಾಡು. ಪ್ರಾಚೀನ ಯಹೂದ್ಯ ಸಂಸ್ಕೃತಿಯಲ್ಲಿ ತಾಳೆ ಎಲೆಗಳನ್ನು ವಿಜಯದ ಗೌರವದ ಸಂಕೇತವಾಗಿದ್ದವು. ಯುದ್ಧದ ನಂತರ ವಿಜಯ ಯೋಧರಿಗೆ ಅಥವಾ ರಾಜರಿಗೆ ತಾಳೆ ಎಲೆಗಳ ಮುಖಾಂತರ ಗೌರವವನ್ನು ಸಲ್ಲಿಸುತ್ತಿದ್ದರು. ಜನರು ಯೇಸುವನ್ನು ದೇವರಿಂದ ಕಳಿಸಲಾದ ರಾಜನೆಂದು ಭಾವಿಸಿದರು. ಅವರು ಹೋಸನ್ನ ಎಂದು ಹಾಡುತ್ತಾ ಕಿರುಚಿದಾಗ ಅದು ದಯಾಪೂರ್ವಕವಾಗಿ ರಕ್ಷಿಸು ಎಂಬ ಪ್ರಾರ್ಥನೆಯಾಗಿತ್ತು. ತಾಳೆ ಎಲೆಗಳು ಇಲ್ಲಿ ದೇವರ ಮೇಲೆ ಅವಲಂಬನೆಯ ಮತ್ತು ಮೋಕ್ಷಣದ ನಿರೀಕ್ಷೆಯ ಸಂಕೇತವಾಗಿದೆ. ಪ್ರಕಟಣೆ 7:9 ನೋಡುವಾಗ ಪರಲೋಕದಲ್ಲಿ ದೊಡ್ಡ ಜನಸಮೂಹವು ತಾಳೆ ಎಲೆಗಳನ್ನು ಹಿಡಿದು ಸಿಂಹಾಸನದ ಮೇಲೆ ದೇವರನ್ನು ಆರಾಧಿಸುತ್ತಿರುವ ದೃಶ್ಯವಿದೆ. ಇದು ಪರಿಪೂರ್ಣ ವಿಜಯದ ಚಿಹ್ನೆಯಾಗಿ ತಾಳೆ ಎಲೆಗಳ ಭವಿಷ್ಯಾತ್ಮಕ ಅರ್ಥವನ್ನು ತೋರಿಸುತ್ತದೆ. ಕೊನೆಯದಾಗಿ ದೇವರಿಗೆ ಹತ್ತಿರವಾಗಲು ಮತ್ತು ಆಚರಿಸಲು ಒಂದು ಆತ್ಮೀಯ ಮಾರ್ಗವಾಗಿದೆ. ಪಾಮ್ ಸಂಡೆಯಿಂದ ಹಳೆಯ ಒಡಂಬಡಿಕೆ ಗ್ರಂಥಗಳಲ್ಲಿ ಯೇಸುವಿನ ನೆರವೇರಿಕೆಯನ್ನು 4 ಹೊಸ ಒಡಂಬಡಿಕೆಯ ವೃತ್ತಾಂತಗಳಲ್ಲಿ ದಾಖಲಿಸಲಾಗಿದೆ. Praise Lord.